Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗ್ಗೆ ಬಂದು ಯಾವ ರೀತಿ ಇರುತ್ತೆ ಅಂತ ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ. ಯಾವಾಗಲೂ ಈ ರೀತಿಯೇ ಆಗಿರುತ್ತೆ ನೋಡಿ. ಇದನ್ನು ದಿನಾಲೂ ನಾವು ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡಲಿಲ್ಲ ಅಂದರೆ ಫುಲ್ಲು ಕ್ಲೀನ್ ಇಲ್ದಿದ್ದಂಗೆ ಆಗ್ಬಿಡುತ್ತೆ. ಒಂದು ನಿಮಿಷ ಯೋಚನೆ ಮಾಡಿ ನೋಡಿ, ಇದೇ ರೀತಿ ನಾನು ಬಿಟ್ಬಿಟ್ಟು ನನ್ನ ಪಾಡ್ಗೆ ಅದರಲ್ಲೇ ಊಟ ಮಾಡಿಕೊಂಡು ಅದರಲ್ಲೇ ಸೈಡ್ಗೆ ಆ ಪಾತ್ರೆನೆಲ್ಲ ಹಾಕ್ಬಿಟ್ಟು ಅಡುಗೆ ಮಾಡಿಕೊಂಡು ಕೆಲಸ ಮಾಡ್ತಿದ್ರೆ ಮನೆ ಯಾವ ರೀತಿ ಇರುತ್ತೆ ಅಂತ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗಂತೂ ಇಷ್ಟ ಆಗಲ್ಲ. ಯಾಕಂದರೆ ಇದನ್ನೆಲ್ಲ ನೀಟಾಗಿ ಮಾಡಿಬಿಟ್ರೇ ನನಗೆ ಸಮಾಧಾನ. ಹಳೆ ವಿಡಿಯೋಗಳಲ್ಲೆಲ್ಲ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ದಿನ ನೋಡಿ ಸಾಂಗ್ ಹಾಕ್ಕೊಂಡು ನಾನು ಕೆಲಸ ಮಾಡ್ತಾ ಇರ್ತೀನಿ. ಟಿ ವಿಲಾದರೂ ಸರಿ, ಸ್ಪೀಕರಲ್ಲಾದರೂ ಸರಿ ಹಾಕ್ಕೊಂಡು ಮಾಡ್ತಾಯಿದ್ರೆ ಏನು ಕೆಲಸ ಮಾಡೋದೇ ಗೊತ್ತಾಗೋಲ್ಲ, ಬೇಗ ಬೇಗ ಆಗ್ಬಿಡುತ್ತೆ. ದಿನ ಒಂದೇ ರೀತಿ ಇಲ್ಲದೆ ಒಂದೊಂದು ದಿನಕ್ಕೆ ಒಂದೊಂದು ಥರ ಕೆಲಸ ಮಾಡ್ತಾ ಇರ್ತೀನಿ. ಒಂದಿನ ಕಿಚನ್ ಕೆಲಸ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ, ಒಂದಿನ ಹಾಲ್ ಕೆಲಸ ಮಾಡ್ತಾ ಇರ್ತೀನಿ. ನೋಡಿ, ಮಕ್ಕಳೆಲ್ಲ ದಿನಾಲೂ ಎಲ್ಲ ಸಾಮಾನುಗಳನ್ನ ಎಷ್ಟೊಂದು ತಂದಿಟ್ಟಿರ್ತಾರೆ ಅಂದರೆ, ಹಾಲಲ್ಲಿ ಫಸ್ಟು ಕಿಚನ್ ತೋರಿಸ್ದೆ, ಆಮೇಲೆ ಹಾಲ್ ತೋರಿಸ್ದಾಗ ಹೆಂಗಿತ್ತು ನೋಡಿ, ಎಲ್ಲ ಅಲ್ಲಲ್ಲೇ ಬಾಚಣಿಗೆ, ಅಲ್ಲೇ ವೇಲು, ಶರ್ಟು, ರಬ್ಬರು, ಕ್ಲಿಪ್ಪು ಎಲ್ಲ ತಂದಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಅಷ್ಟೇ ಯಾವಾಗಲೂ ನಾವು ಹೆಂಗಿರ್ತೀವೋ ಅದೇ ರೀತಿ ನೀಟಾಗಿ ಮನೆಯೂ ಕೂಡ ನೀಟಾಗಿ ಇಟ್ಕೋಬೇಕು. ಬೇಜಾರಿಲ್ಲದೆ, ಸೋಂಬೇರಿತನ ಇಲ್ಲದೆ ಕೆಲಸ ಮಾಡ್ಕೋತಾ ಇರಬೇಕು. ಹಾಗೇನೇ ಇವತ್ತು ಸ್ಕ್ರೀನ್ಸ್ನೆಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಯಿತು, ಒಂದು ತಿಂಗಳು ಅನಿಸುತ್ತೆ. ಅದಕ್ಕೋಸ್ಕರ ನನಗೂ ಒಂದೇ ಥರ ನೋಡಿ ನೋಡಿ ಬೇಜಾರಾಗ್ತಿತ್ತು ಸ್ಕ್ರೀನೆಲ್ಲ, ಅದರಿಂದ ಬೇರೆ ಹಾಕೋದ ಅಂತ ಹಾಕ್ತಾಯಿದ್ದೀನಿ. ಎರಡು ಮೂರು ದಿನದಿಂದ ವೀಡಿಯೋ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದರೆ ಮನೆ ಹುಡ್ಕಕ್ಕೆ ಶುರು ಮಾಡಿದ್ದು ನಾವು ನಮ್ಮ ತಂಗಿಗೆ. ಅವರು ದಿಢೀರಂತ ಹತ್ತು ಲಕ್ಷದಲ್ಲಿ ಇದ್ಲೋಳು, ಇನ್ನೂ ಒಂದೆರಡು ಲಕ್ಷ ಕೊಡಿ ಅಂತ ಕೇಳಿದರು. ನೋಡಿದ್ರೆ ದಿಢೀರಂತ ಮನೇನ ಖಾಲಿ ಮಾಡೋಕ್ಕೆ ಕೇಳಿದರು. ಯಾಕಂದರೆ ಆ ಮನೇನ ಅವರು ಸೇಲ್ ಮಾಡ್ತಾ ಇದ್ದಾರಂತೆ. ಅದರಿಂದ ಇವರಿಗೆ ಎರಡೇ ದಿನದಲ್ಲಿ ಇಲ್ಲ ಮೂರೇ ದಿನದಲ್ಲಿ ಖಾಲಿ ಮಾಡು ಅಂದ್ಬಿಟ್ರು. ಇವರು ಎಷ್ಟು ಮಾತಾಡಿದ್ರು ಅವ್ರು ಕೇಳ್ತಾನೇ ಇಲ್ಲ. ಅದರಿಂದ ಏನಾಯಿತು, ಮನೆ ಹುಡ್ಕೋಕ್ಕೆ ಬೇಗ ಬೇಗ ಶುರು ಮಾಡ್ದು. ಆಷಾಢ ಟೈಮಲ್ಲಿ ಯಾರೂ ಖಾಲಿನೂ ಮಾಡ್ತಾಯಿಲ್ಲ, ಹೊಸ ಮನೆಗಳಿಗೂ ಇಲ್ಲ ಮನೆ ಎಂಟ್ರಿ ಕೂಡ ಅವರು ಗೃಹ ಪ್ರವೇಶನ ಕೂಡ ಯಾವುದು ಒಳ್ಳೆ ಕಾರ್ಯಗಳನ್ನು ಕೂಡ ಅವರು ಮಾಡ್ತಾ ಇರಲಿಲ್ಲ ಯಾರೂ. ಅದರಿಂದ ಸ್ವಲ್ಪ ತೊಂದರೆ ಆಗ್ಬಿಟ್ಟಿತ್ತು. ಮನೆ ಹುಡುಕಿ ಹುಡುಕಿ ಸಾಕಾಯಿತು, ಸಿಗ್ತಾನೇ ಇರಲಿಲ್ಲ. ಆಮೇಲೆ ಮನೆ ಸಿಕ್ಕೋದು ಅಂದರೆ ಬಾಡಿಗೆ ಜಾಸ್ತಿ ಮಾಡಿಬಿಟ್ಟವ್ರೆ ಬಾಡಿಗೆ ಎಲ್ಲ. ನಾವೆಲ್ಲ ಇದ್ದಿದ್ದು ಬಂದು ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ನಾನು ಲಾಸ್ಟ್ ಮಾಡಿದ್ದು, ಲೀಸಿಗೆ ಬಂದ್ಬಿಟ್ಟೆ. ಈಗ ನೋಡಿದ್ರೆ ಎಂಟು ಸಾವಿರ ಆಗಿತ್ತೇನೋ ಅಂದ್ಕೊಂಡ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಡಬಲ್ ಬೆಡ್ರೂಮು, ಸಿಂಗಲ್ ಬೆಡ್ರೂಮೆಲ್ಲ ಹನ್ನೊಂದು ಸಾವಿರ ಅಂತ ಹೇಳ್ತಾಯಿದ್ರು. ಮೊನ್ನೆ ಎರಡು ದಿವಸದ ಮುಂಚೆ ನಾನು, ನಮ್ಮ ಯಜಮಾನರು, ಮಕ್ಕಳು ಎಲ್ಲ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಮೇಲೆ ಗಾಡೀಲಿ ಕೂತ್ಕೊಂಡು ಒಂದೊಂದು ಬೀದಿಯಾಗಿ ಹುಡುಕ್ತಾ ಕೂತಿದ್ದು. ಎಲ್ಲೂ ನೋಡಿದ್ರು ಬರೀ ಬಾಡಿಗೆ ಬಾಡಿಗೆ ಅಂತ ಇದ್ರು. ರೆಂಟ್ಗೆ ಕೊಡೋದು, ಲೀಸ್ಗೆ ಅಷ್ಟು ಮನೆ ಸಿಗಲೇ ಇಲ್ಲ. ಅದು ಬಿಟ್ಟರೆ ಸೇಲ್ ಆಗ್ಬಿಟ್ಟಿತ್ತು ಅಂತ ಹೇಳ್ತಾಯಿದ್ರು. ಆಮೇಲೆ ಸದ್ಯ ನನ್ನ ತಂಗಿಗೆ ಒಂದು ಮನೆ ಏನೋ ಸಿಕ್ತು, ನನಗೊಂದು ಸಪ್ರೇಟಾಗಿರೋ ಇಂಡಿವಿಜುವಲ್ ಮನೆ ಸಿಕ್ತು. ಅದಕ್ಕೆ ಮಾತಾಡ್ತೀನಿ ಅಂತ ಹೇಳಿದ್ದಾಳೆ ಅವಳು. ಇನ್ನೊಂದು ನಮ್ಮ ಅತ್ತೆ ಕೂಡ ಖಾಲಿ ಮಾಡೋಕ್ಕೆ ಹೇಳಿದರು. ಅವ್ರು ಕೂಡ ಬಾಡಿಗೆ ಕೊಡ್ತೀನಿ ಅಂತ ಅವರು ಸುಮಾರು ವರ್ಷದಿಂದ ಹೇಳ್ತಾಯಿದ್ರು. ನಮ್ಮ ಅತ್ತೆ ಇರೋ ಮನೆ ಬಂದು ಐದು ಲಕ್ಷದಲ್ಲಿದ್ದರು. ಫಸ್ಟು ಬಾಡಿಗೆಲಿದ್ದರು, ಆಮೇಲೆ ಲೀಸ್ಗೆ ಹಾಕ್ಕೊಂಡ್ರು. ಅವರು ಸುಮಾರು ವರ್ಷದಿಂದ ನಾವು ನಮ್ಮ ಮಗ ಮದುವೆ ಆದಮೇಲೆ ಆ ರೂಮ್ ಬೇಕಾಗುತ್ತೆ ಮೇಲೆ ಇರೋ ಟೆರೆಸಲ್ಲಿ, ನೀವು ಖಾಲಿ ಮಾಡಿಕೊಡಿ ಅಂತ ಕೇಳ್ತಾನೆ ಇದ್ದರು. ಅದಕ್ಕೋಸ್ಕರ ಇವರು ಒಬ್ಬರೇ ಇರೋದ್ರಿಂದ ನಮ್ಮ ಅತ್ತೆ ಹೋಗ್ತೀನಿ ಹೋಗ್ತೀನಿ ಖಾಲಿ ಮಾಡ್ತೀನಿ ಅಂತ ಹೇಳಿ ಹೋಗೋಕ್ಕೆ ಆಗಲಿಲ್ಲ. ಸರಿ, ಈಗ ಅವರು ಖಾಲಿ ಮಾಡಮ್ಮ ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು ಅಂದ್ಬಿಟ್ಟು ನಮ್ಮ ಅತ್ತೆ ಕೂಡ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೂ ಕೂಡ ಒಂದು ಮನೆ ರೆಡಿ ಆಯಿತು. ಪುನಃ ಸೆಕೆಂಡ್ ಫ್ಲೋರಲ್ಲೇ ಮನೆ ಸಿಕ್ಕಿದೆ ಅವ್ರಿಗೆ ಸಪ್ರೇಟಾಗಿ. ಅದೇ ರೀತಿ ನನ್ನ ತಂಗಿಗೂ ಕೂಡ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು, ಅವಳಿಗೂ ಸಿಕ್ಕಿದೆ. ಆದರೆ ಅವ್ರೇನು ಹೇಳ್ತಾವ್ರೆ ಅಂದರೆ, ಈ ಆಷಾಢ ಮುಗಿಯೋ ತನಕ ನಾವು ಮನೆಗೆ ಒಳ್ಳೆ ಕಾರ್ಯನ ಯಾವುದು ಮಾಡಲ್ಲ, ಅದು ಮುಗಿದ ಮೇಲೆ ಬೇಕಾದರೆ ನೀವು ಬನ್ನಿ ಅಂತ ಹೇಳಿದ್ದಾರೆ. ಸೆಪ್ಟೆಂಬರು ಇಲ್ಲ ನವಂಬರ್ಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ತಂಗಿ ಮನೆಗೆ ಬಂದು ಅರ್ಜೆಂಟ್ ಇತ್ತು, ಮನೆ ಬೇಕಾಗಿತ್ತು. ಅದರಿಂದ ಆ ಟೆನ್ಷನಲ್ಲಿ ನಾವು ಅವಳು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಏನಾಯಿತು ಬ ಓನರ್ದು ವಿಷಯ ಅಂತ ಕೇಳೋದು, ಈ ಥರ ಇರೋದ್ರಿಂದ ನನಗೆ ವೀಡಿಯೋಸ್ ಎಲ್ಲ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ಹೆಂಗೋ ಸ್ವಲ್ಪ ಟೈಮ್ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡೋದ ಅಂತ ಮಾತಾಡ್ತಾ ಇದ್ದೀನಿ. ನಾವು ಅತ್ತೆ ಮನೆಯಿಂದ ಆಚೆ ಬಂದಾಗ ನಮಗೆ ಯಾವ ಟೈಮಲ್ಲಿ ಹಾಲು ಉಕ್ಸ್ಬೇಕು, ಯಾವುದು ಒಳ್ಳೆ ಟೈಮು ಅದೆಲ್ಲ ಏನು ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ನಮ್ಮ ಕ್ರಿಶ್ಚಿಯನ್ಸ್ ಕ್ಯಾಥಲಿಕಲ್ಲಿ ಯಾವುದು ಅದನ್ನೆಲ್ಲ ನೋಡೋದಿಲ್ಲ. ಈ ಗುಡ್ ಫ್ರೈಡೆ ಅಂತ ಬರುತ್ತೆ ನೋಡಿ, ಅದೊಂದು ತಿಂಗಳು ನಲ್ವತ್ತು ದಿವಸ ಮಾತ್ರ ನಮಗೆ ಕೆಟ್ಟ ದಿನ. ಆ ಟೈಮಲ್ಲಿ ಮಾತ್ರ ನಾವು ಮನೆ ಖಾಲಿ ಮಾಡಲ್ಲ, ಕ್ರಿಶ್ಚಿಯನ್ಸ್ ಎಲ್ಲ ಹಂಗೇನೆ. ಆದರೆ ನಾವು ಅದೇ ರೀತಿ ಮಾಡೋಕ್ಕೆ ಹೋಗಿದ್ದು ನಮಗೆ ಸೆಟ್ ಆಗ್ತಾ ಇರಲಿಲ್ಲ. ನನಗೆ ಬಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ನನಗೆ ಆ ಟೈಮಲ್ಲಿ ಹೋಗ್ಬಿಟ್ಟು ಹನ್ನೆರಡು ಗಂಟೆಲಿ ಫಸ್ಟ್ ಮನೆ, ನಾನು ಅತ್ತೆ ಮನೆಯಿಂದ ಬಂದಾಗ ಆಚೆ ಫಸ್ಟ್ ಮನೆ ಹಾಲು ಹಾಲು ಉಕ್ಸಿದ್ದು ಬಂದು ಹನ್ನೆರಡು ಗಂಟೆ. ನಮ್ಗೆ ಏನು ಅಂತಲೇ ಗೊತ್ತಿಲ್ಲ, ಯಾವಾಗಲಾದರೂ ಉಕ್ಸ್ಬೋದೇನೋ ಅಂದ್ಕೊಂಡು ಆ ಟೈಮಲ್ಲಿ ಉಕ್ಸಿದ್ದೆ. ಅಡುಗೆ ಎಲ್ಲ ಮಾಡ್ದೋ, ಎಲ್ಲ ಊಟ ಮಾಡ್ದೋ. ಆದರೆ ಏನು ಅದಾದಮೇಲೆ ನನಗೆ ಕೆಲಸ, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಕಂಪ್ಯೂಟ್ರು ಡೇಟಾ ಎಂಟ್ರಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಅದು ಕೆಲಸ ನಿಂತೋಯ್ತು, ಹೋಗ್ಬಿಡ್ತು ನನಗೆ. ಅದಾದಮೇಲೆ ನಮ್ಮ ಯಜಮಾನ್ರು ಕೂಡ ನನ್ನ ಜೊತೆನೇ ಕೆಲಸ ಮಾಡ್ತಾಯಿದ್ರು, ಅವ್ರಿಗೂ ಕೆಲಸ ಹೊಟ್ಟೋಯ್ತು.
ಕಾರ್ಪೊರೇಷನ್ ಹತ್ರ U B City ಅಂತ ಬರುತ್ತೆ, ವಿಠಲ್ ಮಲ್ಯ ಅವ್ರದ್ದು. ಆ ಕಂಪನೀಲಿ ಕೆಲಸ ಮಾಡ್ತಾಯಿದ್ದೆ ಡೇಟಾ ಎಂಟ್ರಿಯಾಗಿ. ಅಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ ಒಂಬತ್ತು ಗಂಟೆ ತನಕ ಕೆಲಸ ಮಾಡಬೇಕು ರಾತ್ರಿ ಅಂತ ಹೇಳಿದ್ರು. ನಮಗೆ ಆಗಲ್ಲ ಅಂತ ಹೇಳಿದ್ಕೆ ಸರಿ ನಾವು ಬೇರೆಯವ್ರನ್ನ ಇಟ್ಕೊಬಿಡ್ತೀವಿ ಅಂತ ಹೇಳಿದ್ರು. ಆ ರೀತಿ ನಮಗೆ ನೆಗೆಟಿವ್ ಆಗಿ ಎಲ್ಲ ಆಗ್ತಿತ್ತು. ಆಮೇಲೆ ಪಕ್ಕದ ಮನೇಲಿರೋರು ಆ ಕಡೆ ಈ ಕಡೆ ಇರೋರೆಲ್ಲ ಹೇಳೋರು, ನಿಮ್ಗೆ ಯಾಕೆ ಈ ಮನೆಗೆ ಬಂದ ಮೇಲೆ ಇದೇ ರೀತಿ ಆಗ್ತಾಯಿದೆ, ನನಗನ್ಸುತ್ತೆ ನೀವು ಬಂದಿರೋ ಟೈಮು ಸರಿಗಿಲ್ಲ, ಅದರಿಂದನೇ ಈ ಥರ ನೆಗೆಟಿವ್ ಆಗ್ತಾಯಿದೆ ಎಲ್ಲನೂ. ಯಾವಾಗಲೂ ಒಳ್ಳೆ ದಿನ ನೋಡಿ, ಮುಹೂರ್ತ ದಿನ ಅಂತ ಬರುತ್ತೆ, ಆ ದಿನ ನೋಡ್ಬಿಟ್ಟು ಕ್ಯಾಲೆಂಡರಲ್ಲಿ ಬೆಳಿಗ್ಗೆ ಸೂರ್ಯ ಉದಯಕ್ಕೆ ಮುಂಚೆನೇ ಹಾಲುಕ್ಸ್ಬೇಕು ಯಾವಾಗಲೂ. ಯಾವ್ಯಾವ ರೀತಿ ಮಾಡಬೇಕು ಪ್ರೊಸೀಜರು ಆವಾಗ ಅದನ್ನೆಲ್ಲ ಹೇಳ್ಕೊಟ್ರು. ಯಾಕಂದರೆ ನಮ್ಮ ತಾಯಿಗೆ ಕೇಳೋದ ಅಂದರೆ ನಮ್ಮ ತಾಯಿನೂ ಬಾಡಿಗೆಯಿಂದನೇ ಲೀಸಿಗೆ ಬಂದರು, ಅಂದರೆ ಕ್ರಿಶ್ಚಿಯನ್ಸು ಅಂತ ಹೇಳಿದ್ನಲ್ಲ, ಅವರು ಅದನ್ನೆಲ್ಲ ನೋಡ್ತಾ ಇರಲಿಲ್ಲ. ಈಗ ನಮಗೆ ಇಲ್ಲಿರೋರೆಲ್ಲ ಹೇಳ್ಕೊಡ್ತಾಯಿದ್ರು, ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂದರೆ. ಆದರೆ ಅದು ಒಳ್ಳೆಯದೇ ಆಯ್ತಿತ್ತು. ಅವ್ರು ಹೇಳ್ಕೊಟ್ಟಿದ್ದ ರೀತಿ ನಾನು ಮಾಡಿದ್ರಿಂದನೇ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು, ಒಳ್ಳೆ ಕೆಲಸಗಳ ಕಾರ್ಯಗಳೆಲ್ಲ ನಡೀತಿತ್ತು. ಅದನ್ನೇ ನಾವು ಕಂಟಿನ್ಯೂ ಮಾಡಿಬಿಟ್ಟು, ಓಹೋ ಈ ರೀತಿ ಮಾಡಬೇಕು, ಇದರಲ್ಲಿ ಜಾತಿ ಗೀತಿ ಎಲ್ಲ ನೋಡಬಾರ್ದು, ಅವ್ರು ಏನು ಹೇಳ್ಕೊಡ್ತಾರೆ ದೊಡ್ಡವರು ಅದು ಕರೆಕ್ಟಾಗಿರುತ್ತೆ ಅನ್ನೋದನ್ನ ನಾನು ಪಾಲಿಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನಾನು ಜಾತಿ ಎಲ್ಲ ನೋಡಲ್ಲ, ಎಲ್ಲ ದೇವ್ರನ್ನೂ ನನಗೆ ಇಷ್ಟನೇ. ನೀವು ನೋಡಿರ್ಬೋದು, ನನ್ನ ದೇವ್ರ ಮನೇಲಿ ಸಾಯಿಬಾಬಾ ಕೂಡ ಇಟ್ಟಿರ್ತೀನಿ. ನಾವು ಎಲ್ಲಾದರೂ ರೋಡಲ್ಲಿ ಹೋಗ್ಬೇಕಾದ್ರೆ ಮಸೀದಿ ನೋಡಿದ್ರು ನಾನು ಪ್ರೇಯರ್ ಮಾಡ್ತೀನಿ, ಕ್ರಿಶ್ಚಿಯನ್ ಚರ್ಚ್ ನೋಡಿದ್ರು ಇಷ್ಟ, ಹಿಂದೂ ದೇವಸ್ಥಾನ ನೋಡಿದ್ರು ಕೂಡ ಒಳಗಡೆ ಹೋಗಿ ಕುಂಕುಮ ಎಲ್ಲ ಇಟ್ಕೊಂಡು ಅವ್ರು ಕೊಡೋ ಪ್ರಸಾದನ ಕೂಡ ಕುಡಿ, ತಲೆಲೆಲ್ಲ ಈ ಥರ ಉಜ್ಕೋತಾರಲ್ಲ ಆ ಥರ ಇಟ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಕೂಡ ಬರ್ತೀನಿ. ನಾನು ನಮ್ಮ ಯಜಮಾನ್ರು ಅಷ್ಟೇ ಅದೇ ರೀತಿ ಇದ್ದಾರೆ. ನನಗೆ ಜಾತಿಯೆಲ್ಲ ನಾನು ನೋಡಲ್ಲ, ದೇವ್ರ ಮನೇಲಿ ಬೇಕಾದರೆ ನೋಡಿ ಸಾಯಿಬಾಬಾ ಇಟ್ಟಿದ್ದೀನಿ. ಎಲ್ಲ ದೇವರು ಒಂದೇ ಅನ್ನೋದನ್ನೇ ನಾನು ಬೈಬಲಲ್ಲಿ ಓದಿರೋದು, ಅದು ಬೇರೆ ಇದು ಬೇರೆ ಅನ್ನೋದೆಲ್ಲ ನಾವು ಕಲ್ತಿಲ್ಲ. ಹಾಗೇನೆ ಮಾತಾಡ್ತಾನೆ ಮಾತಾಡ್ತಾನೆ ಎಲ್ಲ ಕೆಲಸನೂ ಮುಗಿಸಾಯಿತು. ಈಗ ಟೈಮ್ ಬಂದು ಹನ್ನೊಂದು ಹತ್ತಾಗ್ತಾ ಇದೆ. ಈಗ ಬಂದು ಮನೆ ಕ್ಲೀನೆಲ್ಲ ಮಾಡಿ, ಕಿಚನ್ ಕ್ಲೀನ್ ಮಾಡಿ, ರಂಗೋಲಿ ಹಾಕಿ ಪೂಜೆ ಮುಗಿಸಿ, ಸ್ಕ್ರೀನೆಲ್ಲ ತೆಗೆದ್ನಲ್ಲ ಅದನ್ನೆಲ್ಲ ವಾಷಿಂಗ್ ಕೂಡ ಹಾಕಿದ್ನಲ್ಲ ಅದನ್ನು ಕೂಡ ಆಚೆ ಒಣಗಾಕಾಯ್ತು. ಈಗ ಟಿಫನ್ಗೆ ಮೂರು ಚಪಾತಿ ಮಾಡಿಕೊಂಡು ಈಗ ಬಂದು ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.